ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೋತೀನಿ. ಇವತ್ತು ನಾವು ಎಲ್ಲಿಗೆ ಹೊಂಟಿವಪ್ಪ ಅಂತ ಹೇಳಿ ನೀವೇ ಕಂಟಿನ್ಯೂ ಲಾಗ್ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಸೊ ಇದು ನೋಡಿ ಎಲ್ಲರಿಗೂ ಅರ್ಥ ಆಗಿತ್ತು ಅನ್ಕೋತೀನಿ. ಮತ್ತೆ ವಿನಯ್ ಅವರೇ ಹೇಗಿದ್ದೀರಾ?
ಹೇಳಿ ಪಲ್ಲವಿ ಮಾತ್ರ.
ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್, ತುಂಬಾ ದಿನ ಆಯ್ತು.
ಸೊ ಹೌದು, ಒನ್ ಒನ್ ಇಯರ್ ಆಯ್ತಾ?
ಆಯ್ತು ಅನ್ಸುತ್ತೆ, ಒನ್ ಇಯರ್ ಆಯ್ತು ನೀವು ಬಂದು ಹೋಗಿ.
ಹ್ಮ್ ನಮ್ಮ ಅಣ್ಣನ ಬರ್ಡೇಗೆ ನಾನು ಲಾಸ್ಟ್ ಟೈಮ್ ಬಂದಿದ್ದಿದ್ದು.
ಹೌದು, ಅವ ಆ ಸ್ಟುಡಿಯೋದಲ್ಲಿ ಇದ ಮಾಡಿದ್ರು.
ಹಾಂ, ನಾನು ಕ್ಲೋಸ್ ಆಗಿತ್ತಲ್ಲ, ಇಲ್ಲಿ ಹುಡುಕ್ತಾ ಇದ್ದೆ, ಆಮೇಲೆ ಮತ್ತೆ ಈ ಕಡೆ ಬೋರ್ಡ್ ನೋಡಿದೆ.
ಇಲ್ಲ, ಈ ಥರ ಡಿಸೈನ್ ಹೋದ್ರು ಬೆಸ್ಟ್. ಈ ಥರ ಡಿಸೈನ್ ಚೆನ್ನಾಗಿ ಕಾಣುತ್ತೆ. ಇದೇನಿದೆ ಇದು ಬಂದ್ಬಿಟ್ಟು ಮಿಡಲಲ್ಲಿ ಇದ್ರ ಮೇಲೆ ಬರುತ್ತೆ, ಅವಾಗ ಸೈಡಲ್ಲಿ ಡಿಸೈನ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ನಿಮ್ಮ ಕೈಗಳು. ನೋಡುತ್ತೆ ನಿಮ್ಮ.
ನೋಡಿ, ನನಗೆ ಕರಿ ಅಂತ ನಮ್ಮ ಮನೇಲಿ. ಅಲ್ಲಿ ಅಲ್ಲಿ ಹೋಗ್ತಿದ್ದಲ್ಲ ಬಿಡೋದು ಇಲ್ಲಿ ಇಲ್ಲಿ ಅದ್ರ ಅದ್ರ ಕೆಳಗಡೆ.
ಇದಾ ಇದೇ ಡಿಸೈನ್ ನಮ್ಗೆ ತೋರಿಸ್ತಾ ಇರೋದು. ಇದು ಸಣ್ಣ ಇದೆ, ದೊಡ್ಡದು.
ಹೌದಾ?
ಅಕ್ಕ ನೀನೇ ಬಂದಿಲ್ಲಪ್ಪ ಇದ್ರಾಗ.
ಕಣ್ಣು ಮುಚ್ತೀನಿ ಬಲ್ಲು ಒಂದೆರಡು ನಿಮಿಷ ಬಿಡು
ಬೇವರ್ಸಿ. ನಮ್ಮ ಅಣ್ಣ ಒಂದು ಇಂಜೆಕ್ಷನ್ ಮಾಡಿಸ್ಕೋಬೇಕಂದ್ರೇನೆ ಹೆಂಗ್ ಮಾಡೋನು ಮುಖ ಎಲ್ಲ.
ಆ ಕಷ್ಟಪಟ್ಟು ಮಾಡ್ಸೋದು, ಇದಾದ್ರು ಇಷ್ಟಪಟ್ಟು ಮಾಡ್ಸ್ಕೊತಾರಲ್ವಾ, ಅವ್ರದ್ದು ಆಪ್ಷನ್ ಅದು.
ನೋವು ಯಾವ್ದಾದ್ರೂ ನೋವೇ ತಾನೇ.
ಹಾ, ಪೇನ್ ಪೇನ್, ಬಟ್ ಇದು ಇಷ್ಟಪಟ್ಟು ಮಾಡ್ಸ್ಕೊಂತಾರ ಅದು.
ನಮ್ಮಣ್ಣ ಇಷ್ಟಪಟ್ಟಿದ್ದು
ಸಿಂಹ.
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 ಅದು ಪೇನ್ ಗೋಡ್ಸೆ ಮಾಡ್ಸೋಣ.
ಆ ಟ್ಯಾಟೋ ಪೋಸ್ಟ್ ಮಾಡಿದ್ವಾ ಫಸ್ಟ್? ಆ ಟ್ಯಾಟೋ ಎಷ್ಟು ಜನ ಫೋನ್ ಮಾಡೋರು, ಅಣ್ಣ ಪಲ್ಲವಿ ಅಕ್ಕವ್ರ ನಂಬರ್ ಕೊಡ್ರಿ, ಪಲ್ಲವಿ ಅಕ್ಕವ್ರ ನಂಬರ್ ಕೊಡ್ರಿ.
ಹಾಂ.
ಏ ಇಲ್ಲ ರೀ, ಅವ್ರ ನಂಬರ್ ನಮ್ಮ ಹತ್ರ ಇಲ್ಲ.
ಇರ್ತೈತ್ ಕೊಡ್ರಿ ಅಂತಾರೆ ಅವರು.
ಸುಮಾರು ಜನ ಫೋನ್ ಮಾಡೋರು. ಅಪ್ಪ ಅವ್ರು ಎಷ್ಟಿದು ಅಂತಂದ್ರೆ ಇವಾಗ್ಲೂ ಅಲ್ಲೇ ಇದಾರೆ ಅಂದ್ರೆ ಅವರು ಫೋನ್ ಮಾಡಿ.
ಅದೇನ್ ಗೊತ್ತಾ, ಇವಾಗ ಪೋಸ್ಟ್ ಮಾಡಿದ ತಕ್ಷಣ ಓ ಇವ್ರ ಜೊತೆಗೆ ಇರ್ಬೋದು ಈ ಥರ ಥಿಂಕ್ ಮಾಡ್ಬಿಟ್ಟಿರ್ತಾರೆ.
ಹೌದು,
ಸ್ವಲ್ಪ ಬ್ಯಾನ್ ಆಕೈತೆ ಅಷ್ಟೇ.
ನೋವಾತದ.
ಅದಾಗೈತೆ, ಆಮೇಲೆ ಅಡ್ಜಸ್ಟ್ ಆಗ್ಬಿಡ್ತದೆ.
ಆದ್ರೆ ವಿಡಿಯೋ
ನಮ್ದು ಇದು ಹೆಸರು ಹಾಕೊಂಡಾಗಿತ್ತು.
ಆಂಟಿ ಹಾಕ್ಸಿದ್ದೀರಾ?
ಓ, ನಮ್ಮಮ್ಮ ಶ್ರೀಶೈಲಕ್ಕೆ ಹೋಗಿದ್ರು ದೇವಸ್ಥಾನಕ್ಕೆ ಅಂತ ಅಲ್ಲಿ ಹಾಕ್ಸ್ಕೊ. ಮಮ್ಮಿ ಎಷ್ಟು ಕೊಟ್ಟಿದ್ದೆ ಅದಕ್ಕೆ? ನಾನ್ನೂರು.
ಸೊಮ್ಮ ಇದು ಮಾಡ್ಯಾರ.
ಎಲ್ಲ ಹಾಕ್ಯಾರ, ಇದು ಹಂಗೆ ಹಾಕ್ಯಾರ.
ಹಾಂ ಹಾಂ
ಅಂದ್ರೆ ಅಲ್ಲೆಲ್ಲ ಅಷ್ಟು ಇನ್ನೂ ಇದಿಲ್ವಲ್ಲ ಬ್ರದರ್.
ಹಾಂ,
ಅಣ್ಣ, ಇದೊಂದು ಇದು ಐತೆ ಇಲ್ಲಿ ಈ ಕಡೆ ಸೈಡ್ ಮಾಮ್ ಅಂತ ಬರ್ಸ್ಕೊಂಡಿದ್ದೆ ಅಣ್ಣ.
ಹ್ಞೂ ಓಕೆ.
ಅದು ಮುಂಬೈಗೆ ಹೋಗಿದ್ವಿ ಅಣ್ಣ ಚಿಕ್ಕ ವಯಸ್ಸಲ್ಲಿ. ಹ್ಮ್ ಅವಾಗ ಸೆವೆಂಟಿ ರುಪೀಸ್ ತಗೊಂಡಿದ್ರು ಅಣ್ಣ. ಅದನ್ನ ಬರ್ದು ಕ ಸೈಡಲ್ಲಿ ಕಲರ್ ಹಾಕಿದ್ದು, ರೆಡ್ ಕಲರ್ ಅಣ್ಣ.
ಇವಾಗೆಲ್ಲ ಅಂದ್ರೆ ಅಮೌಂಟ್ ಕೊಟ್ಟಿದ್ದ, ಫಸ್ಟ್ ಎಲ್ಲ ಅಕ್ಕಿ ಗೋಧಿ ಈ ಥರ ಕೊಟ್ಬಿಟ್ಟು ಹಾಕ್ಸ್ಕೊಂತಿದ್ವಿ.
ಹಾ,
ನನಗೆ ಸುಮಾರು ರೂಪಾಯಿ ಕೊಟ್ಟು ಹಾಕ್ತಿದ್ರು, ಒಂದ್ ರೂಪಾಯಿ ಇಪ್ಪತ್ತೈದು ಪೈಸೆ.
ನಮ್ಮ ಊರು ಜಾತ್ರೆಗೆ ಅಣ್ಣ ಐದು ರೂಪಾಯಿ ಒಂದು ಎಕ್ಸ್ ಇದು ಅಣ್ಣ.
ನಾ ಹಾಕ್ಸಿನಲ್ಲ,
ಹಾಂ,
ನಾನೇ ಇದು ಹಾಕ್ಸಿದ್ನಲ್ಲ ಅವಾಗ ಹನ್ನೊಂದು ರೂಪಾಯಿ. ನಮ್ಮ ಮನೆ ಹತ್ರ ಅಜ್ಜಿ ಕರ್ಕೊಂಡು.
ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಇದಕ್ಕೆ. ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ, ಇದಕ್ಕೆ ಮೂವತ್ತು ರೂಪಾಯಿ ಕೊಟ್ಟಿದ್ದೆ. ಈಗ ಮುಂದಿನ ತಿಂಗಳು ಬರ್ತಾರಲ್ಲ ಸಂಕ್ರಾಂತಿ ಜಾತ್ರೆ.
ಹಾಂ, ಪಲ್ಲವಿ ಯಾವಾಗ ಟ್ರೈ ಮಾಡ್ರಿ ಸಂಕ್ರಾಂತಿ ಸಂಕ್ರಾಂತಿ ಜಾತ್ರೆಗೆ.
ಅಯ್ಯೋ ಬೇಡಪ್ಪ.
ಜಾತ್ರೆಯಲ್ಲಿ ಹಿಂಗ ರೋಡ್ ಪಕ್ಕ ಕುಂದಿರ್ತೀರಣ್ಣ, ರೋಡ್ ಮೇಲೆ ಕೂತ್ ಹಿಂಗ.
ಒಬ್ರಿಗೆ ಹಾಕಿ ಸೂಜಿನೇ, ಒಬ್ರಿಗೆ ಹಾಕಿ ಸೂಜಿನೇ ಎಲ್ಲರಿಗೂ ಹಾಕಿ
ಅದನ್ನ ಹಾಕ್ಸ್ಕೊಳಕ್ಕೆ ಎಷ್ಟು ಜನ ಇರ್
ಹಾ ಅಣ್ಣ.
ಫುಲ್ ಆರಾಮಾಗಿ ಫುಲ್. ಆಮೇಲೆ ಅದು ಅರ್ಶಿನ ಪುಡಿ
ಹ್ಮ್ ಅರ್ಶಿನ ಪುಡಿ
ಅವಾಗ ಹಂಗೆ ಮಾಡ್ತಾ ಇದ್ರು ಏನೂ ಆಗ್ತಾ ಇರ್ಲಿಲ್ವಂತೆ. ಇವಾಗ ಎಷ್ಟು ಸೇಫ್ ಆಗಿದ್ರು ಏನಾದರೂ ಪ್ರಾಬ್ಲಮ್ಸ್.
ಅವಾಗಿನ ಫುಡ್ಡು, ಅವಾಗಿನ ಜನ್ರೇಷನ್ ಆ ಥರ ಇತ್ತು.
ಹ್ಮ್
ಇವಾಗಿನ ಫುಡ್ಡು, ಇವಾಗಿನ ಚಟುವಟಿಕೆಗಳು.
ಅವಾಗ ಖಾರ ಪುಡಿ ಹಾಕೋದು ಕರ್ಕೊತಿದ್ರು, ಇವಾಗ ನೀರ್ ಹಾಕಿದ್ರೆ ಕರ್ಕೊಳ್ಳಲ್ಲ.
ಹ್ಮ್ ಅರ್ಶಿನ ಪುಡಿ ಹಾಕ್ತಾರೆ.
ಪ್ಯಾಟರ್ನ್ ನೀರ್ ಹಾಕಿದ್ರೆ ಕರ್ಕೊಳ್ಳಲ್ಲ.
ಅವಾಗೆಲ್ಲ ಯಾವ ಕಾಯಿಲೆಗಳು ಏನಿರಲಿಲ್ಲ.
ಹ್ಮ್ ಹ್ಮ್
ಇವಾಗ ಇಪ್ಪತ್ತೆಂಟು ಕಾಯಿಲೆಗಳು
ಸೂಜಿ ಚೂದಂಗ ಸಾಮನೆ ಇರ್ಬಿ ಕಡೆ ಅಲ್ಲ.
ಇಲ್ಲ, ಚುಟ್ಟು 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 ಮಾಡ್ಬೇಕು.
ಹಾ ಅಮ್ಮ, ಹಂಗೆ ಆಗ್ತದ.
ಕರಿಗೆ ಹಾಕೋತೀನಿ ಅಂತ ಬೇಡ, ಇದು ಫೋಟೋ.
ನಾಲ್ಕೈದು ತಾಸು ಹಿಡಿತದ ಮಮ್ಮಿ ಹಾಕೊಳಕೇನು.
ಬರೋಣ ಒಂದಿನ.
ಎಷ್ಟೊತ್ತಾಗುತ್ತೆ ಹೇಳಿ ನಮ್ಮ ಅಮ್ಮಂಗೆ.
ಬೇಕು, ತ್ರೀ ಟು ಫೋರ್ ಅವರ್ಸ್ ಬೇಕು, ಮೂರರಿಂದ ನಾಲ್ಕು ಗಂಟೆ.
ಏನಿಲ್ಲ, ಮುಂಜಾನೆ ಇವ್ರ ಅಂಗಡಿ ತೆಗೆನ ಬಂದ್ಬಿಡ್ಬೇಕು ಫುಲ್ ಅಲ್ಲ.
ಹ್ಮ್
ಅವರೆಲ್ಲ ಬಂದಾಗ ಎಷ್ಟೆಷ್ಟು ಹೊತ್ತಿದಾರಂತ ಕೇಳಿ. ಪೋರ್ಟ್ರೇಟ್ ವರ್ಕ್ ನಿಮ್ಮ ಫೋಟೋ ಎಲ್ಲ ಮಾಡಿಸ್ಬೇಕಾದ್ರೆ.
ಹಾ ಅಣ್ಣ.
ಐದೈದು ಆರಾರು ತಾಸು ಇದ್ವಿ ನಾವು. ಒಂದು ಸಂಜೆ ಬಂದೋಳು ರಾತ್ರಿ ಹತ್ತು ಗಂಟೆಗೇನು ಹೋಗಿದ್ವಿ.
ಹೌದೌದು.
ಹಾ
ನಾನು ಅಲ್ಲಿ ವಿನ್ನು ಇದ್ದ ಅವಾಗ ಮಾತಾಡ್ಕೋತ ಕುತ್ಕೊಂಡ್ಬಿಡ್ತೀವಿ ನಾವು. ಇನ್ನೊಂದ್ಸಲ ಮಾಡಂಗ.
ಅಣ್ಣ, ಆಯ್ತಾ ಇಲ್ಲ ಅಣ್ಣ.
ಈ ನೋವು ಯಾರಿಗೆ ಬೇಕಿತ್ತು?
ದೇವ್ರೇ ಕರ್ಕೊಂಡ್ ಬಿಡು.
ಸಾಲ ಕೈಯಲ್ಲಿ ನಿಂತ ವಯಸ್ಸು
ಸಿದ್ದು ಬ್ರೋ, ಫೇಸಲ್ಲಿ ಮಸ್ತಾಗೈತೆ ಸ್ಮೈಲ್ ಇವತ್ತು.
ಹೇಳಿ.
ಆ
ಏನ್ ಡೀಲ್ ಡನ್ ಆಗಿರ್ಬೇಕಣ್ಣ ಅಣ್ಣಂದು.
ಯಾವತ್ತೂ ಖುಷಿಯಾಗಿರ್ಬೇಕು.
ಅಲ್ಲ, ಆ ರೇಂಜಿಗೆ smile bro. White skin band ಮಸ್ತು, ಸಿಂಹ ಗರ್ಜನೆ ಮಾಡ್ಬಿಡುತ್ತೆ ಇವಾಗ ಬ್ರೋ.
ಇಲ್ಲ, ಇನ್ನೂ ಆಗೋರು ಹೇಳಕತ್ತದ, ನನಗೇನಿಲ್ಲ, ನಾ ತೆಗಿಯಾಕತ್ತೀನಿ ಅಂತ.
ಬ್ರೋ ಹೆಂಗಿದೆ ಬ್ರೋ ಪೈನು?
ಏನಣ್ಣ ಬ್ಯಾನ್ ಆಗತ್ತ, ಸುಮ್ ಕೂತೇನಣ್ಣ.
ಬ್ಯಾನು
ಹಾ ಅಣ್ಣ, ಇಲ್ಲಣ್ಣ.
ಇನ್ನೂ ಆಗಾಕ
ಏನಾಗ್ತಿದೆ ಅಂತ.
ಅಣ್ಣ ಪೇನ್ ಆಗ್ತಾ ಇದೆ ಅಣ್ಣ, ಸುಮ್ಮನೆ ಇದೀನಿ ಅಣ್ಣ.
ನಿಮ್ಮ ಭಾಷೆಯಲ್ಲಿ ಏನಂತಾರ?
ಏನ್ ಮಾಡೋದಣ್ಣ, ಯಾರು ಕೇಳೋದು ನನ್ನ ಕಷ್ಟ.
ಅವನಿ
ಅಕ್ಕ, ನಿಮ್ಗೆ ಹೆಂಗಿದೆ ಎಕ್ಸ್ಪೀರಿಯನ್ಸು?
ಮತ್ತ ಅಲ್ಲಿ ಹೆಂಗ್?
ನಾನು ನಾನೇನಿಲ್ಲಪ್ಪ, ನಾನು ಸ್ಟ್ರಾಂಗ್. ನಾನು ವಿನಿಯವ್ರಿಗೆ ಕೇಳಿ, ನಿಮಗೆ ಟಾಟಾ ಹಾಕ್ಸ್ಕೋಬೇಕಾದ್ರೆ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ದೆ ಶೇಡಿಂಗ್ ಮಾಡ್ಬೇಕಾದ್ರೆ.
ಹ್ಞೂ, ನಾನು ಮಾತಾಡತ್ತೇನೆ, ಏನ್ ನಾನು ಹೇಳತ್ತಿಲ್ಲ
ಹಾ, ಅದು ಚಿಕ್ಕ ಫೋಟೋ ಅಕ್ಕ ಅದಕ್ಕೆ.
ಹಾ ಆ
ನಾವು ಏನಾಗ್ತೇವೆ ಗೊತ್ತೇನ್ ಪಲ್ಲು, ಏನಾರ ಬೆಂಗಳೂರು ಭಾಷೆದಾಗ ಮಾತಾಡ್ದೇವಿ ಮಗ.
ಮುಖ ಸಣ್ಣದಾಗಿತ್ತು.
ಅದರಲ್ಲಿ ಪ್ಯಾಕಿಂಗ್ ಏನಿಲ್ಲ, ಶೇಡಿಂಗ್, ಅದಕ್ಕೆ ನಿಮ್ಗೆ ಜಾಸ್ತಿ
ಆ ಪಲ್ಲು ಏನಂತಾರ, ನಾಲ್ಕು ದಿನ ಹೋಯ್ತು ಹೋಗಿ ಬೆಂಗಳೂರ್ಕ, ಬೆಂಗಳೂರು ಭಾಷೆ ಮಾತಾಡತ್ತ ನೋಡ ಮಗ ಹೆಂಗ್ ಮಾತಾಡ್ತಾರ. ಅಂದ್ರೂ ಸ್ವಲ್ಪ ಏನಾರ ಮಿಸ್ ಆಗಿ ಬರ್ತಾವ ಬಾಯ್.
ಇವನಿಗೆ ಬ್ಲಡ್ ಬರ್ತಾ ಇದೆ ಅವನಿಗೆ, ನನಗೆ ಬ್ಲಡ್ ಇನ್ನೂ ಬಂದಿಲ್ಲ.
ಬ್ಲಡ್ ಅಲ್ಲಿ ಹಾಕತ್ತು ಸಮೋಸ ಸಾಸು.
ಹಾ, ಸಾಸ್ ಇಲ್ಲ.
ಬ್ಲಡ್ ಬರ್ತಾನ,
ಬೇರೆ ಬೇರೆ.
ಸಾಸ್ ಬರ್ತೀಯ ಬ್ರೋ?
ಅದು ಶೇಡಿಂಗು, ನಿಮ್ದು ಪ್ಯಾಕಿಂಗ್ ಅಲ್ವಾ, ಬ್ಲಡ್ ಬಂದು.
ಎಷ್ಟು ಸೆವೆನ್ ಸೂಜಿ ನಂಗೆ ನೋಡಿ, ಇವನಿಗೆ ಒಂದು ಸೂಜಿಲ್ ಮಾಡ್ತಾ ಇದ್ದೀರ ಅಷ್ಟೇ.
ಬಾಟ್ಲಿ ಬೇಕಂದ್ರೆ ತಗೋಣ ಅಂತ.
ಸೊ ನನಗೂ ಕೂತ್ ಕೂತ್ ಬೇಸರ ಆಗತ್ತಿತ್ತು. ನಾನು ಏನ್ರ ಒಂದು ಕೈ ಮ್ಯಾಗ ಹಾಕ್ಸ್ಕೊಂಡ್ರಾಯ್ತು ಅಂತ ಹೇಳಿ ನೇಮ್ಸ್ ನೋಡಾತಿದ್ದೆ ಪಿ ಕೆ ಅಂತ ಹೇಳಿ. ಸೊ ಡಿಫ್ರೆಂಟ್ ವೆರೈಟೀಸ್ ಬರಾಕತ್ತಿದ್ದು. ಸೊ ಅದ್ರೊಳಗೆ ಒಂದು ಇದು ಸೆಲೆಕ್ಟ್ ಮಾಡೀನಿ ನೋಡ್ರಿ ಹೆಂಗೈತಿ. ಸೊ ಫೈನಲ್ ಇದು ನಾನು ಹಾಕ್ಸ್ಕೊಂಬಿಟ್ಟೆ ನಮ್ಮ ಅಣ್ಣನ ಜೊತೆ ಕೂತು.
ಇರೋದು ಇಷ್ಟು ಮಾಮೂಲಿ. ರಸ ಬರುತ್ತೆ.
ಹ್ಮ್
ಅವ್ರನ್ನ ತೋರಿಸಿ. ಎಲ್ಲಿ ಪಲ್ಲವಿ ಅಲ್ಲೇ ರಾಮ ಮಂದಿರ ಅಲ್ಲೇನಾ?
ಹ್ಮ್ ಅಲ್ಲೇ.
ರಾಮ ಮಂದಿರ ಬಿಟ್ಟು ಹೋಗೋದಿಲ್ಲ,
ಬ್ಯಾನ್ ಆಗತ್ತದ ಕರಿ.
ಆ ಕಡೆ ಮೆಜೆಸ್ಟಿಕ್ ಅಲ್ಲಿ ಮಾಡೋದು ಪ್ರತಿಯೊಂದಕ್ಕೂ ಹತ್ರ.
ಹತ್ರ ಆಗ್ತದೆ.
ಕಿರ ನೋಡು,
ಹ್ಮ್, ಮಸ್ತ್ ಆಗೈತಿ ಕರಿ.
ಕರಿ ಅಂತ ಅನ್ನೋರು ಸಮಾಧಾನ. ಟಾನ್ ಟಡಾನ್.
ಏನ?
ಎಷ್ಟೊತ್ತಿಗೆ ಬಂದೀವಿ ನಾವು? ಐದು ಗಂಟೆಗೆ.
ಹ್ಮ್,
ಹತ್ತು ಗಂಟೆ ಆಯ್ತು, ಇನ್ನ ಮುಗ್ದಿಲ್ಲ.
ಇಲ್ಲ, ಒಂಬತ್ತು ಇಪ್ಪತ್ತೈದಾಗಿ.
ಬ್ರೋ, ಯಾಕೆ ಬ್ರೋ, ಏನಾಯ್ತು ನಿಮ್ಗೆ ಇಬ್ರಿಗೂ?
ಅದು ವೈಟ್ ಆಗ್ಬೇಕು.
ಸೊ ಫೈನಲಿ ಮುಗೀತು.
ಮುಗಿತವ.
ಮುಗೀತಕ್ಕ.
ಐದಕ್ಕೆ ಬಂದು ಹನ್ನೆರಡು ಹದಿನೈದು ಆಯ್ತು.
Thank you ಅಣ್ಣ.
ಅಣ್ಣ, thanks ಅಣ್ಣ. ಬರ್ತೀವಣ್ಣ.
ಇರೋ ಹನುಮಂತವ್ರ ಅಣ್ಣ ಕಾಣಿಸಲ್ಲಾಗ್ಯಾರ
ಕಾಣುತ್ತಿಲ್ಲ.
ಸರ.
ಪಾವು ಇನ್ನೊಂದು ಬರಲ್ಲ ಪಾವು ಟ್ಯಾಟೂ.